ಸರ್ ನಮಸ್ತೆ,
ಯಾವ್ದಪ್ಪ ಪೆಂಡಾಲು?
ಯಾವೂರು?
ನಮ್ಮದು ಬಳ್ಳಾರಿ.
ಬಳ್ಳಾರಿಯಿಂದ ಬಂದಿದ್ದೀರಾ?
ಹೌದು.
ಬರೀ ತಗೊಂಡ್ರಾ?
ಇಲ್ಲ, ನೋಡ್ತಾ ಇದೀವಿ ಇನ್ನು.
ನೋಡ್ತಾ ಇದ್ದೀರಾ?
ಹಾಂ.
ಯಾವಾಗ ಬಂದ್ರಿ?
ಇದು ಬೆಳಿಗ್ಗೆ ನೈಟ್ ಎತ್ತಿದ್ವಿ, ಬೆಳಿಗ್ಗೆ ಬಂದ್ವಿ.
ಹಾಂ ಹಾಂ. ಎಷ್ಟೊತ್ತಿ ತಗೊಂಡೋಗ್ತೀರಾ?
ನಮಗೊಂದು ಎರಡು ಜೊತೆ ಬೇಕು.
ಎರಡು ಜೊತೆ. ಹ್ಞೂ ಹ್ಞೂ. ಯಾವ ರೇಟಲ್ಲಿ ತಗೊಂಡೋಗ್ತೀರಾ?
ನಮಗೆ 1.5, 1.60, 1.70 ಫೈನಲ್.
ಹಾಂ ಹಾಂ ಹಾಂ. ಆ ರೇಟಲ್ಲಾದ್ರೂ ತಗೊಂಡೋಗ್ತೀರಾ?
ಹ್ಞೂ.
ನಿಮ್ಮ ಹೆಸರು?
ಮಲ್ಲಯ್ಯ.
ಮಲ್ಲಯ್ಯ ಅಂತ. ನೋಡಿ, ಇನ್ನೂ ಒಂದು 3-4 ದಿನ ಇರುತ್ತೆ.
ಹಾಂ
ನೋಡಿ, ಒಳ್ಳೆ ಓರ್ಗಳು ತಗೊಂಡೋಗಿ.
ಹಾಂ.
ಸ್ನೇಹಿತರೆ ನೋಡಿ, ಬಡವನಹಳ್ಳಿ ಜಾತ್ರೆ ಪ್ರಾರಂಭವಾಗಿದೆ. ಇನ್ನು ಇವತ್ತಿಂದ ಅಲ್ವಾ ಸರ್?
ಹಾಂ, ಇವತ್ತಿದ್ದ.
ಹಾಂ, ಇವತ್ತಿಂದ ಕೂಡ್ತಾ ಇದ್ದಾವೆ. ಶ್ರೀರಾಮನವಮಿ ಹಬ್ಬದ ದಿನ ಎಲ್ಲರೂ ನೋಡ್ಬೋದು.
ಇವ್ರ ಮಾಲೀಕ್ ಹಿಂದ್ಗಡೆ ನಾವು ನೋಡಕ್ ಬಂದ್ವಿ.
ಹಾಂ ಹಾಂ. ಅಣ್ಣ ನಿಮ್ಮವರಣ್ಣ ಏನು ಹೇಳಿದ್ರ? ಹಾಂ ಸರಿ, ಓಕೆ.
2.97.
2.90 ಹೇಳ್ತಾವ್ರೆ.
ಹೆಂಗ್ ಕೊಡ್ತೀವಿ ಸರ್? ಹೆಂಗ್ ಕೊಡ್ತೀರ?
ಅಣ್ಣ ಯಾರವಣ್ಣ ಏನು ಹೇಳಿದ್ರ? 1.30 ಹೇಳಿದ್ರ. ಇನ್ನೂ ಅಲ್ಲಿ ಮಾಡಿಲ್ಲ. ಆ ಕಡೆ ಆ ಕಡೆ ಏನು ಹೇಳಿದ್ರ? 1.10. ಅವಿನ್ನೂ ಅಲ್ಲಾಗಿಲ್ವಾ? 4 ಅಲ್ಲಾಗ್ಯವೆ. ಸ್ನೇಹಿತರೆ ನೋಡಿ, 1.20 ಹೇಳ್ತಾ ಇದ್ದಾರೆ. 1.10 ಅಲ್ವಾ ಅಣ್ಣ? 1.10 ಹೇಳ್ತಾ ಇದ್ದಾರೆ. ಇದು 1.20 ಹೇಳ್ತಾ ಇದ್ದಾರೆ. ಇವತ್ತು ಬಡವನಹಳ್ಳಿ ಜಾತ್ರೆಗೆ ಬಂದಿದ್ದೀನಿ. ಇವತ್ತಿಂದ ಸರಿ ಅಲ್ವಾ ಅಣ್ಣ? ಹಾಂ, ಇವತ್ತಿಂದ ಕೂಡೈತೆ. ಇನ್ನೂ ಒಂದು 3-4 ದಿನ ಇರುತ್ತೆ. ಶ್ರೀರಾಮನವಮಿ ದಿನ ಜಾತ್ರೆ ಕೊಡ್ತಾ ಇದೆ. ನೀವು ನೋಡ್ಬೋದು, ಎಲ್ಲ ತಯಾರಿ ನಡೀತಾ ಇದೆ. ನೋಡಿ, ರೈತರುಗಳೆಲ್ಲ ಗೊಂತೆಲ್ಲ ನಿಲ್ಲಿಸಿ ತಯಾರಿ ಮಾಡ್ತಾ ಇದ್ದಾರೆ. ಅಣ್ಣ ಯಾವೂರಣ್ಣ? ಶಿರಾ. ಶಿರಾ ಹತ್ರ
ಯಾವ್ರ?
ಕೆಂಪನ ದೊಡ್ಡೇರಿ ಗೊಬ್ಬರಟ್ಟಿ.
ಕೆಂಪದೊಡ್ಡಿ, ಕೆಂಪದೊಡ್ಡಿ.
ಕೆಂಪನ ದೊಡ್ಡೇರಿ.
ಗೊಬ್ಬರಟ್ಟಿ.
ಯಾವಾಗ ಬನ್ರಿ?
ನಾವು ರಾತ್ರಿ.
ರಾತ್ರಿ ಬಂದ್ರಿ. ಹಾಂ, ಬಡವನಹಳ್ಳಿ ಜಾತ್ರೆ ಈ ವರ್ಷ ಪರವಾಗಿಲ್ಲ, ಚೆನ್ನಾಗಿ ಸೇರ್ತೈತೆ.
ಆರು ಸೇರ್ರಿ.
ಹಾಂ, ಒಳ್ಳೆ ವ್ಯಾಪಾರ ಆಗಲಿ. ನಿಮ್ಮ ಹೆಸರು?
ಚಿಕ್ಕಣ್ಣ.
ಚಿಕ್ಕಣ್ಣರು. ಹಾಂ ಹಾಂ. ಎಲ್ಲ ಎಷ್ಟು ಜೊತೆ ಹಾಕಿದ್ರ?
ಎರಡೇ.
ಎರಡೇ ಜೊತೆ. hallikar ಮನೆ ಮುಂದೆ ಯಾವಾಗಲೂ ಇರ್ತವೆ.
ಹ್ಞೂ.
ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ? ಹಾಂ ಹಾಂ. ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ರಂಗಸ್ವಾಮಿ ಅಂತ.
ಹ್ಞೂ, ಏನು ಹೇಳ್ತೀರಾ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಇನ್ನು ಮಾಮೂಲಿ ಚೆನ್ನಾಗಿ ನಡೀತೈತೆ.
ಹಾಂ ಹಾಂ ಹಾಂ.
ವರ್ಷ ವರ್ಷ ಮಾಮೂಲಿ ಚೆನ್ನಾಗಿ ನಡೀತೈತೆ.
ಅಣ್ಣ ನಿಮ್ಮವ ಏನು ಹೇಳಿದ್ರ?
ಹ್ಞೂ ಅಣ್ಣ, ನಮ್ಮ ಅಣ್ಣ 1.20.
1.20 ಹೇಳ್ತಿದ್ರ. ಅಲ್ಲೋ ಹೋರಿಗಳ ಹಸುಗಳು
ಒಂದು ಎರಡಲ್ಲು. ಹಸ್ಕುಳ ಅಣ್ಣ. ಹಾಂ
ಎರಡಲ್ಲಾಗಿವೆ.
ಹಾಂ, ಎರಡಲ್ಲ.
ಯಾವೂರು?
ಗಂಜಿನಗುಂಟೆ.
ಗಂಜಲಗುಂಟೆ, ಕಳ್ಳಂಬೆಳ್ಳ ಗಂಜಲಗುಂಟೆ.
ಕಳಮಳ.
ನಿಮ್ಮ ಹೆಸರು?
ಕೃಷ್ಣ ಅಂತ.
ಕೃಷ್ಣಣ್ಣ. ಯಾವಾಗ ಬನ್ರಿ?
ನಾವು ಬೆಳಗ್ಗೆ ಬಂದ್ವಿ.
ಬೆಳಗ್ಗೆ ಬಂದ್ರಿ. ಹಾಂ ಹಾಂ. ಈ ವರ್ಷ ಪರವಾಗಿಲ್ಲ, jatre ಚೆನ್ನಾಗಿ ಸೇರ್ಬೋದಲ್ವಾ?
ಹ್ಞೂ, ಪರವಾಗಿಲ್ಲ.
ಹಾಂ ಹಾಂ. ಎಷ್ಟೇ ರೇಟ್ ಎಷ್ಟು ಹೇಳಿದ್ರಿ?
1.20.
ಸ್ನೇಹಿತರೆ ನೋಡಿ, ಇವಕ್ಕೆ ಹಸುಗಳು 1.20 ಹೇಳ್ತಾರೆ. ಅಣ್ಣ ಗಬ್ಬಾಗ್ಯವ?
ಒಂದು ಈದೈತೆ, ಒಂದು ಗಬ್ಬ.
ಒಂದು ಇದೈತೆ. ಯಾವ ಕಾರಣ ಅದು?
ಹೋರಿಕರ.
ಹೋರಿಕರ ನೋಡಿ, ಹೋರಿಕರ ಇದೈತೆ, ಒಂದು ಗಬ್ಬಾಗೈತೆ. ಗಂಜಲಗುಂಟೆ ಗೊಲ್ರಟ್ಟಿ.
ಗೊಲ್ರಟ್ಟಿ.
ಯಾರ್ಯಾರು ಬೇಕಾದರೆ ಬಂದು ತಗೋಬೋದು. ಸರ್ ನಿಮ್ಮ ನಂಬರ್ ಹೇಳಿ. ಹಾಂ ಹಾಂ.
8151893702.
3702. ನೋಡಿ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತಿಂದ ಕೂಡ್ತಾ ಇದ್ದೇವೆ ಬಡವನಹಳ್ಳಿ jatre. ದಯಮಾಡಿ karunada creation ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡಿಗನ ಒಂದು ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸದಾ ಇರಲಿ. ಅಣ್ಣ ನಿಮ್ಮ ಅಣ್ಣ ಏನು ಹೇಳಿದ್ರ?
ಹಾಂ, ಎರಡೂವರೆ.
2.5 ಲಕ್ಷ. ಅಲ್ಲೋ ಎರಡೆಲ್ಲ ಐತೆ.
ಎರಡಲ್ಲ.
ಯಾವೂರವು?
ಗಂಜಿ ಗಂಟೆ ಕೊದ್ರಟ್ಟೆ.
ಗಂಜಲಗುಂಟೆ ಗೊಲ್ರಟ್ಟಿ. ಹೋರಿಗಳ ಆರಾಮ ಮಾಡೇವೆ.
ಆರಾಮ ಮಾಡವೆ.
ಹಾಂ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಬಡವನಹಳ್ಳಿ jatre, ಸಿದ್ಧಗಂಗಾ jatre.
ಹಾಂ ಹಾಂ.
ಏಳೂರು.
ಚಳೂರು ತಿಂಗಳು ಕೊನೆಗ ಬಸವನ ಹಬ್ಬಕ್ಕೆ.
ಹಾಂ, ಬಸವನಪ್ಪ.
ಹಾಂ ಹಾಂ. ಇನ್ನು ತಿಂಗಳೈತೆ. ಇವತ್ತಿಂದ ಎಲ್ಲ ಸೇರ್ತಾವೆ. ಯಾವಾಗ ಬನ್ರಿ?
ಹಾಂ, ಬೆಳಗಿನ ಜಾವ ಇವತ್ತು.
ಯಾವತ್ತು ಬನ್ರಿ? ಬೆಳಗಿನ ಜಾವ ಬಂದ್ರಿ.
ಹಾಂ, ಇನ್ನೂ ಒಂದು ನಾಲ್ಕೈದು ದಿನ ಇರುತ್ತೆ.
ಇನ್ನೂ ಒಂದು 3-4 ದಿನ ಇರುತ್ತಾ? 4-5 ದಿನ ಇರುತ್ತೆ. ನಿಮ್ಮವ ಏನು ಹೇಳಿದ್ರ?
ಹಾ, 1.5.
1.5 ಲಕ್ಷ ಹೇಳ್ತಿದ್ರ.
ಹಾ, ಇನ್ನೂ ಇಲ್ಲ, ಮಾಡಿಲ್ಲ.
ಅಲ್ಲೋ ಅಲ್ಲಿ ಮಾಡಿಲ್ಲ. ಆರಾಮ ಮಾಡ್ಯಾವ ಹಸುಗಳ ಅವರಿಗಳು?
ಹಾ, ಆರಾಮ ಮಾಡ. ಓರ್ಗಳಿಗೆ ಒಂದ್ ಜೊತೆ, ಅದೊಂದು ಹೊಸ.
ಅದು ಹೊಸ.
ಹ್ಮ್, ಅದು 35.
ಅದಕ್ಕೇನು ಹೇಳಿದ್ರ? 35,000 ಹೇಳ್ತಿದ್ರ.
ಹ್ಮ್, ಎರಡನೇ ಸೋಲು.
ಎಷ್ಟನೇ ಸುಲು? ಎರಡನೇದು. ಗಬ್ಬ ಆಯ್ತಾ?
ಹ್ಞೂ, ಅದು ಕಲ್ತ ಆಯ್ತು ಅಲ್ಲಿ.
ಅದು ಅಲ್ಲೋ ಕಲ್ತೈತೆ.
ಹ್ಮ್, ಅದು ಬರೋದಿಲ್ಲ ಹತ್ರ ನಾವು ಇದು ನವಲ್ಕುರ್ತಿ ಅಂತ.
ಯಾವೂರು? ನೀಲ್ಕುರ್ಕೆ, ಕರುನಳ್ಳಿ ಹತ್ರ.
ಹ್ಮ್ ಹ್ಮ್,
ಹಾಂ ಹಾಂ. ನಿಮ್ಮ ಹೆಸರು?
ಹನುಮಂತಯ್ಯ.
ಹನುಮಂತಯ್ಯ. ಯಾವಾಗ ಬನ್ರಿ?
ನಾವು ಬೆಳಗ್ಗೆ 6 ಗಂಟೆಗೆ.
ಬೆಳಗ್ಗೆ ಬಂದ್ರಿ. ಇನ್ನೂ ಒಂದು 3-4 ದಿನ ಇರುತ್ತಲ್ವಾ?
ಹಾಂ
ಹಾಂ ಹಾಂ. ಈ ವರ್ಷ ಪರವಾಗಿಲ್ಲ, ಚೆನ್ನಾಗಿ ಸೇರ್ಬೋದು.
ಹ್ಞೂ.
ಅಣ್ಣ ಬರ್ರಿ, ನಿಮ್ದ ಅಲ್ಲವ್ರ? ಏನು ಹೇಳ್ತಾವ್ರೆ?
ಅವರು 1.20 1.30 ಹೇಳ್ತಾರೆ.
1.30 ಹೇಳ್ತಾವ್ರಾ? ಅಣ್ಣ ನಿಮ್ಮವ
ಹೌದು ಸ್ವಾಮಿ, ನಮ್ಮವು.
ವರಿ ವರಿ ಏನು ಹೇಳಿದ್ರ?
ಹ್ಞೂ ಓರಿನೇ 1.25 ಹೇಳ್ತೀನಿ.
ಹಾಂ, ಅಲ್ಲೋ 1.25 ಹೇಳ್ತೀರ, ಅಲ್ಲಿ ಮಾಡಿಲ್ಲ ಇನ್ನ.
ಅಲ್ಲಿ ಮಾಡಿಲ್ಲ. ಹಾಂ, ಅರಳಕಟ್ಟೆ ಆಗಲೋಡಿ ಹತ್ರ.
ಯಾವೂರು? ಆಗಲ್ವಾಡಿ ಹತ್ರ ಅರಳಕಟ್ಟೆ.
ಅರಳಕಟ್ಟೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣರಯ್ಯ ಅಂತ.
ಸಣ್ಣೀರಯ್ಯ.
ಹಾಂ,
ಹಾಂ ಹಾಂ, ಯಾವಾಗ ಬನ್ರಿ?
ನಿನ್ನೆ ಬಂದು
ನಿನ್ನೆ ಬಂದ್ರಿ. ವರಿ ಹಸುಗಳಿಗೆ ಬಿಟ್ಟಿದ್ರಾ?
ಬಿಟ್ಟಿದ್ದೀವಿ, ಒಂದು ಎರಡಕ್ಕೆ ಬಿಟ್ಟಿದ್ದೀವಿ ಅಷ್ಟೇ ಅಷ್ಟೇ.
ಎರಡಕ್ಕಷ್ಟೇ.
ಮನೆ ಹಸಿ ಬಿಟ್ಕೊಂಡಿದ್ದೀವಿ ನಾವು, ಇನ್ನೂ ಅಲ್ಲಿ ಮಾಡಿಲ್ವಲ್ಲ, ಅಲ್ಲಿ ಮಾಡ್ದಲೇ ಬಿಡಲ್ಲ.
ಹಾಂ ಹಾಂ ಹಾಂ. ಎಲ್ಲಿ ತಂದಿದ್ರಿ ಇದು?
ಇದು ತವಿನಕೆರೆ.
ತೋವಿನಕೆರೆಯಲ್ಲಿ ತಂದಿದ್ರಿ.
ಹಾಂ
ತೋವಿನಕೆರೆಯಲ್ಲಿ ಸುರನಹಳ್ಳಿಲ್ಲ?
ಹಾಂ
ಸುರನಹಳ್ಳಿಲ್ಲ.
ಹಾಂ, ಯಾವುದೋ ಊರಪ್ಪ ಹಳ್ಳಿ ಅದು.
ಹಾಂ ಹಾಂ.
ಹ್ಞೂ,
ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣರಯ್ಯ ಅಂತ.
ಸಣ್ಣೀರಯ್ಯ.
ಹಾಂ, ಎಲ್ಲರೂ hallikar ಸಾಕ್ಬೇಕು.
ಹಾಂ ಹಾಂ ಹಾಂ
ಎಲ್ಲರೂ ಹಳ್ಳಿ ಕಾರಿಂದಲೇ ಜೀವನ, ಹಳ್ಳಿ ಕಾರಿಂದಲೇ ನಮ್ಮ ಸಮಾಜ ಬದುಕ್ತಾ ಇರೋದು.
ಹಾಂ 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 ಹಾಂ
ಇವನ್ನೇನಾರ ನಾವು ಸಾಕ್ತಿದ್ರೆ ಮುಂದೆ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗತ್ತೆ.
ಹಾಂ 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 ಹಾಂ
ಏನ್ ಸ್ವಾಮಿ, ಅನಾರೋಗ್ಯಕ್ಕೆ ತುತ್ತಾಗಬೇಕಾಗತ್ತೆ. ಪ್ರತಿ ಮನೆಗೂ ಪ್ರತಿ ಹೆಣ್ಮಕ್ಳಿಗೂ ಜ್ಞಾನ ದಯ ಬರಬೇಕು, ಈ hallikar ಸಾಕ್ಬೇಕು ಅಂತ.
ಹಾಂ ಹಾಂ ಹಾಂ
ಹಂಗೆ ನಮ್ಮ ಮನವರಿಕೆ ಮಾಡಿಕೊಡ್ರಿ.
ಹಾಂ
ಎಲ್ಲಾರ ಒಂದು ಫಂಕ್ಷನ್ ಇನ್ನೊಂದು ಮತ್ತೊಂದು ಯಾವುದೋ ಒಂದು ಕೃಷಿ ಮೇಳದಾಗ ಎಲ್ಲಾರು ನಡೀತಾ ಇದ್ರೆ ಅಲ್ಲಿ ನಮ್ಮ ದೇಶಿ ತಳಿ ತೋರ್ಸೋದೇ ಇಲ್ಲ.
ಹಾಂ
ಅಲ್ಲಿ ಏನಿದ್ರು ಈ ಜರ್ಸಿನ ಯಾವ್ದಾರ ಒಂದು ತೋರಿಸ್ತಾರೆ, ಆಲ್ ಬ್ಲಾಕ್ ಅದ್ರ ಇದು ಇದ್ರ ಫೋಟೋನೇ ತೋರಿಸಲ್ಲ.
ಹಾಂ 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 ಹಾಂ
ದಯವಿಟ್ಟು ಎಲ್ಲರಿಗೂ ನೀವು TV9ರು ಈಗ ದಯವಿಟ್ಟು ಎಲ್ಲರಿಗೂ ನಮ್ಮ ಭಾರತ ದೇಶದಾಗೆ ಇದರಿಂದ ನಾವು ಇಲ್ಲಿಂದ ಅಲ್ವಾ ಸಂಪ್ರದಾಯ ಇಟ್ಕೊಂಡು ಒಂದು ತುತ್ತು ಅನ್ನ ತಿಂದಿರೋರು ಇದರಿಂದ ನಾವು ಅದನ್ನ ದಯವಿಟ್ಟು ಎಲ್ಲರಿಗೂ ಮನವರಿಕೆ ಮಾಡಿಕೊಡ್ರಿ.
ಹಾಂ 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 ಹಾಂ
ನೀವು ಹಳ್ಳಿ ಕಾರ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ. hallikar ನ ಉಳಿಸ್ಬೇಕು, ಬೆಳೆಸ್ಬೇಕು.
ಆಮೇಲೆ ಯಾವುದೇ ಒಂದು ರೋಗ ಇರಲಿ ನಮಗೆ ರೋಗ ಇದ್ರೆ ಇದನ್ನ ಸಾಕಿರೋ ಹೋಗುತ್ತೆ.
ಹಾಂ
ಆ ಮನೆಗೆ ಯಾವ್ದಾರ ಬಂದು ಬರಬಾರ್ದು ಅಂತ ಕಷ್ಟ ಬಂತು ಅಂದ್ಕೊಳ್ರಿ, ಆ ಗೋವು ಸಾಕ್ತನಿಗೆ ಆ ಕಷ್ಟ ಕಡೆ ಸತಿ ಕಾಪಾಡ್ತಾನೆ ದೇವರು, ಕಡೆ ಸತಿ ಕಾಪಾಡ್ತಾನೆ.
ಹಾಂ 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 ಹಾಂ
ಹಾ, ಆ ಗೋವು ಸಾಕ್ತಾನೆ ಮಾತ್ರ ಅವನಿಗೆ ಎಂತದರ ಬರಲಿ ಕಡೆ ಸತಿ ಕೈ ಬಿಡಲ್ಲ. ಕೃಷ್ಣ ಪರಮಾತ್ಮ ಕೈ ಹಿಡಿತಾನೆ.
ಹಾಂ ಹಾಂ, ಒಳ್ಳೇದು. ಇವು ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ 1.30 ಹೇಳಿದ್ವಿ.
1.30.
ಹ್ಞೂ,
ಇನ್ನೂ ಅಲ್ಲಾಗಿಲ್ಲ.
ಇಲ್ಲ.
ಆ ಕರಿಗೆ ಏನು ಹೇಳಿದ್ರ?
ಕರಿಗೆ 25,000 ಹೇಳ್ತೀವಿ.
25,000.
ಹಾಂ,
ಯಾವುದೇನು ಒಂದು ವರ್ಷದ?
ಹ್ಞೂ, ಹೆಚ್ಚು ಕಮ್ಮಿ ಒಂದು 2 ತಿಂಗಳು ಕಮ್ಮಿನೇ.
ಹಾಂ ಹಾಂ, ಒಂದು 8 ತಿಂಗಳಾಗಿರ್ಬೋದು.
2 ತಿಂಗಳದ್ದು. ಹಾಂ.
ಸ್ವಾಮಿ 90,000.
90,000 ಹೇಳಿದ್ರ, ಇನ್ನೂ ಅಲ್ಲಾಗಿಲ್ಲ.
ಹ್ಞೂ, ಇನ್ನೂ ಅಲ್ಲ ಆಗಿಲ್ಲ.
ವರಿಗಳು ಹಸ್ಗಳು ಯಾವೂರು?
ಹೋರಿಗಳು. ಕೊಳಲ್ಕುಂಟೆ, ತುಮಕೂರು ತಾಲೂಕು ಕೋರ ಹೋಬ್ಳಿ.
ಕೊಳಾಲಕುಂಟೆ. ಎಲ್ಲಿ? ಹೋಬಳಿ ಕೊಳಾಲಕುಂಟೆ.
ಹ್ಞೂ, ನರಸಿಂಹರಾಜು.
ನಿಮ್ಮ ಹೆಸರು? ನರಸಿಂಹರಾಜು.
ಹಾಂ ಸ್ವಾಮಿ, ಬೆಳಿಗ್ಗೆ.
ಯಾವಾಗ ಬನ್ರಿ? ಬೆಳಗ್ಗೆ ಬಂದ್ರಿ.
ಹ್ಞೂ, ಎರಡು ಜೊತೆ, ಅವೊಂದು ಜೊತೆ ಒಂದು ಜೊತೆ.
ಎಷ್ಟು ಜೊತೆ ಹಾಕಿದ್ರ? 2 ಜೊತೆ. ಇವಕ್ಕೇನು ಹೇಳಿದ್ರ?
ಇವಕ್ಕೆ 1,75,000.
1,75,000.
ಹ್ಞೂ
ಅಲ್ಲೋ ಯಾರಲ್ಲಾಗ್ಯಾವೆ? ಆರಂಭ ಮಾಡವ?
ಹಾಂ ಹಾಂ, ಚೆನ್ನಾಗಿ ಮಾಡ್ಯಾವ ಬಿಡ್ರಿ.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಸ್ವಾಮಿ, ನಾವು ಸಿದ್ಧಗಂಗೆ ಹೋಗ್ತೀವಿ, ಇದು madhugiri ದಂಡಿ ಮರಮ್ಗೆ ಹೋಗ್ತೀವಿ, ಬಡವನಹಳ್ಳಿ ಬರ್ತೀವಿ, ಚೇಳೂರು.
ಹಾಂ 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 ಹಾಂ. ಚೇಳೂರು, ಚೇಳೂರು ಲಾಸ್ಟು.
ಹಾಂ ಹಾಂ, ಚೇಳೂರು ಲಾಸ್ಟ್.
ಹಾಂ ಹಾಂ. ಫೋನ್ ನಂಬರ್ ಹೇಳಿ. ಹಾಂ ಹಾಂ.
9741327125.
ಅಣ್ಣ ಏನು ಹೇಳ್ತಿದ್ರ ವ್ಯಾಪಾರ? ಎಷ್ಟು?
70.
70,000 ಹೇಳಿದ್ರ.
ಹಾಂ
ಏನು ಒಂದೂವರೆ ವರ್ಷದವ?
ಹಾಂ, 1.5 ವರ್ಷ, 2 ವರ್ಷ, 1, 2 ವರ್ಷದ ಒಳಗಡೆ.
2 ವರ್ಷದ ಒಳಗಡೆ.
ಹಾಂ, ಇಲ್ಲ ಅರಳಿ.
ಯಾವೂರು? ಅರೇಹಳ್ಳಿ.
ಹಾಂ, ಲೋಕೇಶ್.
ನಿಮ್ಮ ಹೆಸರು? ಲೋಕೇಶ್. ಯಾವಾಗ ಬನ್ನಿರಿ?
ಇವತ್ತು ಬೆಳಿಗ್ಗೆ.
ಬೆಳಗ್ಗೆ ಬಂದ್ರಿ.
ಹ್ಞೂ
ಇನ್ನೊಂದು 3-4 ದಿನ ಇರುತ್ತೆ.
ಹ್ಞೂ, ಇನ್ನೂ ಒಂದು 3-4 ದಿನ ಇರುತ್ತೆ.
ಹಾಂ ಹಾಂ.